ವಿಶಾಲಪುರ ಎನ್ನುವ ಗ್ರಾಮದಲ್ಲಿ 10 ವರ್ಷಗಳ ನಂತರ ಕೌಶಲ್ಯನಿಗೆ ರಾಜೇಶ್ ಎನ್ನುವ ದೊಡ್ಡ ಮಗನಿದ್ದ. ರಾಜೇಶ್ ಹುಟ್ಟಿ 10 ವರ್ಷಗಳ ನಂತರ ರಾಕೇಶ್ ಎನ್ನುವ ಮಗ ಹುಟ್ಟಿದ. ರಾಜೇಶ್ ತನ್ನ ತಮ್ಮನನ್ನು ತುಂಬಾ ಮುದ್ದಾಗಿ ನೋಡ್ಕೊಳ್ತಾ ಇದ್ದ. ರಾಕೇಶನನ್ನು ರಾಜೇಶ್ ಶಾಲೆಗೆ ಕರ್ಕೊಂಡೋಗೋದು, ಅವನಿಗೆ ಊಟವನ್ನು ತಂದು ತಿನ್ಸೋದು ಅಂತ ತುಂಬಾ ಮುದ್ದಾಗಿ ತಮ್ಮನನ್ನು ನೋಡ್ಕೊಳ್ತಾ ಇದ್ದ. ಕೆಲವು ದಿನಗಳು ಕಳೆಯಿತು. ರಾಕೇಶಿಗೆ ಸ್ವಲ್ಪ ದಿನಗಳ ನಂತರ ಒಳ್ಳೆ ಉದ್ಯೋಗ ಸಿಕ್ತು. ಅವನು ಕೆಲ್ಸದ ನಿಮಿತ್ತ ಪಟ್ನಕ್ಕೆ ಹೋಗ್ಬಿಟ್ಟ. ಆ ನಂತರ ಮನೆಗೆ ಬಂದಾಗ ಕೂಡ ತಮ್ಮನನ್ನು ಚೆನ್ನಾಗಿ ನೋಡ್ಕೋತಾ ಇದ್ದ. ಸ್ವಲ್ಪ ದಿನಗಳ ನಂತರ ರಘುರಾಮ್, ಕೌಶಲ್ಯ ಇಬ್ಬರೂ ಸೇರಿ ಅವರ ಮಗನಾದ ರಾಜೇಶಿಗೆ ಒಂದು ಒಳ್ಳೆ ಹುಡುಗಿಯನ್ನು ನೋಡಿ ಮದ್ವೆ ಮಾಡ್ಬೇಕು ಅನ್ಕೊಂಡಿದ್ರು. ಅಪ್ಪ ರಾಕೇಶ್, ನನಗೆ ಒಬ್ಳು ಗೆಳತಿ ಇದ್ದಾಳೆ. ಅವಳ ಮಗಳು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದಾಳೆ. ಅವಳನ್ನ ನನಗೆ ತುಂಬಾನೇ ಇಷ್ಟ ಆಯ್ತು. ಆ ಹುಡುಗಿ ತುಂಬಾ ಒಳ್ಳೆ ಹುಡುಗಿ. ತಂದೆ ಜೊತೆ ಹೇಳ್ದೆ, ತಂದೆ ಹೇಳಿದ್ರು ಮಗನಿಗೆ ಇಷ್ಟ ಆದ್ರೆ ಮಾತಾಡೋಣ ಅಂತ. ನಿನಗೆ ಆ ಹುಡುಗಿನ ನೋಡಕ್ಕೆ ಹೋಗೋಣ, ನಿನಗೂ ಕೂಡ ಆ ಹುಡುಗಿನ ನೋಡಿದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಹುಡುಗಿ ತುಂಬಾ ಒಳ್ಳೆ ಹುಡುಗಿ, ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿರ್ತಾಳೆ. ನಿನಗೆ ಆ ಹುಡುಗಿನ ಇಷ್ಟ ಆಗುತ್ತಾ? ಅಮ್ಮ, ನೀವು ಏನ್ ಹೇಳ್ತೀರಾ ಹಾಗೆ. ಯಾಕೆ ಅಂದ್ರೆ ಈ ಮನೆಗೆ ಯಾವ ರೀತಿಯ ಸೊಸೆ ಬೇಕು ಅಂತ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ತಾನೇ. ಅದ್ರಿಂದ ನೀವು ಯಾವ ಹುಡುಗಿನ ನೋಡಿ ನನ್ನ ಮದುವೆ ಮಾಡ್ಕೊ ಅಂತ ಹೇಳಿದ್ರು ಕೂಡ ನಿಮ್ಮ ಇಷ್ಟದ ಪ್ರಕಾರ ನಾನು ಖಂಡಿತ ಮದುವೆಯನ್ನು ಮಾಡ್ಕೋತೀನಿ. ರಾಜೇಶ್ ಆಗಿ ಹೇಳಿದಾಗ ಕೌಶಲ್ಯ ಕೀರ್ತಿ ಎನ್ನುವ ಹುಡುಗಿ ಜೊತೆ ರಾಜೇಶಿಗೆ ಒಳ್ಳೆ ಮುಹೂರ್ತ ನೋಡಿ ಮದುವೆ ಮಾಡ್ಬೇಕು ಅನ್ಕೊಂಡಿದ್ರು. ಕೀರ್ತಿ ಏನು ಅಷ್ಟು ಓದ್ಲೇ ಇಲ್ಲ. ಅವಳು ಮನೆಯಲ್ಲೇ ಅಡುಗೆ ಕೆಲ್ಸ, ಬಟ್ಟೆ ಹೊಲಿಯೋದು ಅಂತ ಕಲ್ತ್ಕೊಂಡು ಮನೆಯಲ್ಲೇ ಇದ್ದು ಕೆಲ್ಸವನ್ನು ಮಾಡ್ತಾ ಇದ್ದವಳು. ಹೀಗೆ ಕೌಶಲ್ಯ ಮದುವೆ ನಿಶ್ಚಿತಾರ್ಥ ಮಾಡಿದ ಸ್ವಲ್ಪ ದಿನದಲ್ಲೇ ಮದುವೆಯ ದಿನ ಕೂಡ ಹತ್ರವಾಯಿತು. ಕೌಶಲ್ಯ ತನ್ನ ಮಗನಾದ ರಾಜೇಶಿಗೆ ತುಂಬಾ ಆಡಂಬರವಾಗಿ ಇಲ್ಲದೆ ಎಲ್ಲರೂ ಮೆಚ್ಚುವ ಹಾಗೆ ಮನೆಯ ಮುಂದೆನೇ ಚಪ್ಪರವನ್ನು ಹಾಕಿ ತನ್ನ ಮಗನಿಗೆ ಸಿಂಪಲ್ ಆಗಿ ಎಲ್ಲರೂ ಹೊಗಳುವ ಹಾಗೆ ರಾಜೇಶಿಗೆ ಮದುವೆ ಮಾಡಿದ್ರು. ಆದ್ರೆ ಮದುವೆ ತುಂಬಾ ಆರ್ಭಟದಿಂದ ನಡೆಯಿತು ಅಂತ ಅಲ್ಲಿರೋರು ಎಲ್ಲರೂ ಮಾತಾಡ್ತಾ ಇದ್ರು. ಯಾಕೆ ಅಂದ್ರೆ ಆ ಕಾಲದಲ್ಲಿ ಮನೆ ಮುಂದೆ ಚಪ್ರ ಹಾಕಿ ಮದುವೆ ಮಾಡುವುದೇ ದೊಡ್ಡ ವಿಶೇಷ. ಹೀಗೆ ಕೀರ್ತಿ ಮದುವೆಯಾಗಿ ತನ್ನ ಗಂಡನ ಮನೆಗೆ ಕಾಲಿಟ್ಲು. ಗಂಡನ ಮನೆಗೆ ಬಂದಂತಹ ಕೀರ್ತಿ ತನ್ನ ಅತ್ತೆ, ಗಂಡ, ಮಾವ ಎಲ್ಲರನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡ್ಲು. ಮದುವೆಯಾದ ಸ್ವಲ್ಪ ದಿನದಲ್ಲೇ ರಾಜೇಶ್ ಕೆಲ್ಸಕ್ಕೆ ಹೋಗುವುದನ್ನು ನಿಲ್ಲಿಸಿ ಒಂದು ಬಿಸ್ನೆಸ್ ಅನ್ನು ಆರಂಭಿಸಿದ. ಕೀರ್ತಿ, ನನಗೆ ಮಧ್ಯಾಹ್ನಕ್ಕೆ ಮನೆಗೆ ಊಟಕ್ಕೆ ಬರಕ್ಕಾಗಲ್ಲ ಅನ್ಕೋತೀನಿ. ನೀನು ತಮ್ಮನಿಗೆ ಹೇಗೋ ಟಿಫಿನ್ ಬಾಕ್ಸ್ನ ಕಟ್ಟಿ ಕೊಡ್ತೀಯಲ್ವಾ, ಹಾಗೇನೆ ನನಗೂ ಕೂಡ ಒಂದು ಟಿಫಿನ್ ಬಾಕ್ಸಲ್ಲಿ ಊಟ ಹಾಕಿ ಶಾಪ್ಗೆ ತಂದು ಕೊಟ್ಬಿಡು. ನಾನು ಅಲ್ಲೇ ಕೂತ್ಕೊಂಡು ಊಟ ಮಾಡ್ಕೋತೀನಿ. ಯಾಕೆ ಅಂದ್ರೆ ಇವತ್ತು ಅಂಗಡಿಗೆ ಬೇಕಾದ ವಸ್ತುಗಳು ಬರುತ್ತೆ. ಕಳೆದ ಸಲ ಬೇರೆ ಒಂದ್ ಜೊತೆ ಕೊಟ್ಬಿಟ್ಟು ಎಲ್ಲನೂ ಲಾಸ್ ಆಯ್ತು. ಅದ್ರಿಂದ ನಾನಿವತ್ತು ಬರೋದಿಲ್ಲ. ಆ ಸರಿ ರೀ, ನೀವು ಬೇಗ ರೆಡಿಯಾಗಿ, ಅಷ್ಟರಲ್ಲಿ ನಾನು ನಿಮ್ಗೆ ಟಿಫಿನ್ ಬಾಕ್ಸಿಗೆ ಎಲ್ಲನೂ ರೆಡಿ ಮಾಡ್ತೀನಿ.
ಹೀಗೆ ರಾಜೇಶ್ನ ಎಲ್ಲ ಕೆಲ್ಸವನ್ನು ಕೀರ್ತಿ ಜವಾಬ್ದಾರಿಯಿಂದ ನೋಡ್ತಾ ಇದ್ಲು. ತನ್ನ ಮೈದುನನಾದ ರಾಕೇಶನ್ನು ಶಾಲೆಗೆ ಕರ್ಕೊಂಡೋಗೋದು, ಟ್ಯೂಷನ್ಗೆ ಬಿಡೋದು ಅಂತ ಎಲ್ಲವನ್ನು ಅವಳೇ ನೋಡ್ಕೊಳ್ತಾ ಇದ್ಲು. ರಾಜೇಶಿಗೆ ತನ್ನ ಹೆಂಡತಿಯ ಮೇಲೆ ಅದನ್ನೆಲ್ಲ ನೋಡಿ ಇನ್ನಷ್ಟು ಗೌರವ ಅಧಿಕವಾಯಿತು. ಕೌಸಲ್ಯನಿಗೂ ಇಷ್ಟು ಒಳ್ಳೆ ಸೊಸೆ ಮನೆಗೆ ಬಂದ್ಲು ಅಂತ ತುಂಬಾನೇ ಸಂತೋಷಪಟ್ಲು. ಒಂದು ದಿನ ಕೂಡ ಕೀರ್ತಿಯಾಗ್ಲಿ ಕೌಸಲ್ಯ ಆಗ್ಲಿ ಜಗಳ ಮಾಡ್ಕೊಳ್ಳದೆ ಅನ್ಯೋನ್ಯವಾಗಿ ಇದ್ರು. ಒಂದು ದಿನ ಕೂಡ ಗ್ಯಾಸಲ್ಲಿ ಅಡಿಗೆ ಮಾಡಿದವಳಲ್ಲ, ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಒಲೆಯಲ್ಲೇ ಕಷ್ಟಪಟ್ಟು ಎಲ್ಲರಿಗೂ ಊಟವನ್ನು ಬಡಿಸ್ತಾ ಇದ್ಲು. ಕೆಲವು ವರ್ಷಗಳ ನಂತರ ರಾಜೇಶ್ ಓದಿ ದೊಡ್ಡವನಾದ. ಅವನಿಗೆ ಒಳ್ಳೆ ಕೆಲ್ಸ ಕೂಡ ಸಿಕ್ತು. ರಾಕೇಶಿಗೆ ಅದೇ ಊರಲ್ಲಿ ಇದ್ದು ಅಲ್ಲೇ ಓದಿ ಅವನಿಗೆ ಒಳ್ಳೆ ಕೆಲ್ಸ ಸಿಕ್ತು ಅಂತ ಎಲ್ಲರೂ ಅವನನ್ನು ತುಂಬಾ ಗೌರವಿಸ್ತಿದ್ರು. ಹೀಗೆ ರಾಕೇಶನ್ನು ನೋಡಿ ಅವನ ತಾಯಿ, ಅವನ ತಂದೆ, ಅಣ್ಣ ಕೂಡ ತುಂಬಾ ಹೆಮ್ಮೆ ಪಡ್ತಾ ಇದ್ದ. ಹೀಗೆ ರಾಕೇಶ್ ಕಷ್ಟಪಟ್ಟು ಕೆಲ್ಸಕ್ಕೆ ಹೋಗ್ತಾ ಇದ್ದ. ಮನೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ತಂದು ಮನೆಗೆ ಹಾಕಿದ. ಮನೆಯನ್ನು ಬದಲಾಯಿಸಬೇಕು ಅಂತ, ಮಾಡ್ಯುಲೇಷನ್ ಮಾಡ್ಲೇಬೇಕು ಅಂತ ಹಠ ಹಿಡಿದು ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಮನೆಯನ್ನು ಸಂಪೂರ್ಣವಾಗಿ ಅವನಿಷ್ಟಕ್ಕೆ ಬದಲಾಯಿಸಿದ. ಯಾಕೆ ರಾಕೇಶ್ ಮನೆಯನ್ನೆಲ್ಲ ಬದಲಾಯಿಸ್ತಾ ಇದ್ದೀಯಾ? ಈ ಮನೆ ಮಳೆಗೆ ಬೀಳುತ್ತೆ ಅಂತ ಕೂಡ ಹೇಳಂಗಿಲ್ಲ. ಯಾಕೆಂದ್ರೆ ತಂದೆ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ನಿನಗೆ ರೂಮಿಲ್ಲ, ನನಗೆ ರೂಮಿಲ್ಲ ಅಂತ ಕೂಡ ಹೇಳಂಗಿಲ್ಲ. ಯಾಕೆಂದ್ರೆ ಎಲ್ರಿಗೂ ರೂಮ್ ಇದೆ. ಅದು ಮಾತ್ರನಾ, ತಂದೆ ತಾಯಿಗೆ ಬೇಕಾದ ರೂಮನ್ನು ಕೂಡ ಅವರು ಚೆನ್ನಾಗಿ ಕಟ್ಟಿದ್ದಾರೆ. ಇವಾಗ ಯಾಕೆ ಮನೆಯನ್ನು ಇಷ್ಟು ಚೆನ್ನಾಗಿ ಬದಲಾಯಿಸ್ತಾ ಇದ್ದೀಯಾ? ಅಯ್ಯೋ ಅಣ್ಣ, ಅದೆಲ್ಲ ಇಲ್ಲ ಅಣ್ಣ, ನಾವು ಕಾಲಕ್ಕೆ ತಕ್ಕಂಗೆ ಖಂಡಿತವಾಗಿ ಬದಲಾಗಲೇಬೇಕು. ಅದು ಮಾತ್ರನ, ಪಾಪ ಅತ್ತಿಗೆ ಇಷ್ಟು ವರ್ಷದಿಂದ ಎಷ್ಟೊಂದು ಕಷ್ಟಪಟ್ಟು ಒಲೆಯಲ್ಲೇ ಅಡಿಗೆ ಮಾಡಿ ನಮಗೆಲ್ಲ ಬಡಿಸ್ತಾ ಇದ್ದಾರೆ. ಅವರಿಗೋಸ್ಕರ ಆದ್ರೂ ನಾ ಈ ಮನೆಯನ್ನು ಬದಲಾಯಿಸ್ತಾ ಇರೋದು. ಅಂತಹ ಅತ್ತಿಗೆ ಸಿಗ್ಲಿಕ್ಕೆ ನೀವು ಅಮ್ಮ ಎಲ್ಲರೂ ಪುಣ್ಯ ಮಾಡಿರ್ಬೇಕು. ಪಾಪ ಅತ್ತಿಗೆ, ನಾವು ಹೊರಗಡೆ ಹೋಗಿ ನಮ್ಮ ಬಟ್ಟೆನ ಕೊಳೆ ಮಾಡ್ಕೊಂಡು ಬರ್ತೀವಿ. ಯಾವತ್ತಾದ್ರೂ ಅತ್ತಿಗೆ ಏನಾದ್ರೂ ಒಂದ್ ಮಾತು ಹೇಳಿದಾರಾ? ಯಾರು ಏನೇ ಮಾಡ್ಕೊಂಬಂದ್ರೂ ಕೂಡ ಅವರು ಮುಖವನ್ನು ತಿರುಗಿಸಿಕೊಳ್ದೆ ಬಟ್ಟೆನ ಕಷ್ಟಪಟ್ಟು ಒಗಿತಾರೆ. ಅದಕ್ಕೆ ಅತ್ತಿಗೆಗೋಸ್ಕರ ನಾನು ವಾಷಿಂಗ್ ಮಿಷಿನ್ನ ತಂದಿದ್ದು. ಪಾಪ ಅಣ್ಣ, ಎಲ್ಲರ ಬಟ್ಟೆ ಒಗೆಯೋದೆಲ್ಲ ತುಂಬಾ ಕಷ್ಟ. ಅದು ಮಾತ್ರ ಅಲ್ಲ, ಎಷ್ಟೋ ಕೆಲ್ಸಗಳಿದೆ. ಈ ನಡುವೆ ಅತ್ತಿಗೆನ ನೀವು ನೋಡಿದೀರಾ ಎಷ್ಟೊಂದು ಆಯಾಸ ಆಗ್ತಾ ಇದ್ದಾರೆ ಅಂತ. ಅದೆಲ್ಲನೂ ಇಷ್ಟೊಂದು ಕೆಲ್ಸದಿಂದ. ಪಾಪಣ್ಣ, ನೀನು ಅತ್ತಿಗೆನ ಸರಿಯಾಗಿ ನೋಡ್ಕೊಳ್ತಾನೇ ಇಲ್ಲ. ಅಪ್ಪ, ಸರಿ ಸರಿ, ನೀನೇನೋ ಮಾಡ್ತಾ ಇದೀಯಲ್ಲ, ಇದರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ. ಹೀಗೆ ರಾಜೇಶ್ ಹೇಳಿದಾಗ ರಾಕೇಶ್ ಪಕ್ಕದಲ್ಲೇ ಇದ್ಕೊಂಡು ಮನೆ ಕೆಲ್ಸವನ್ನು ಎಲ್ಲವನ್ನು ಮಾಡಿಸ್ದ. ಈ ವಿಚಾರ ಊರಿನ ಜನರಿಗೆ ಕೂಡ ಗೊತ್ತಾಯಿತು. ಊರಿನ ಜನರು ರಾಕೇಶಿನ ಒಳ್ಳೆ ಗುಣವನ್ನು ನೋಡಿ ನಾನು ಅವನಿಗೆ ಹೆಣ್ಕೊಡ್ತೀನಿ, ನಾನು ಹೆಣ್ಕೊಡ್ತೀನಿ ಅಂತ ಜನ ಗುಂಪು ಗುಂಪಾಗಿ ಬರಲಾರಂಭಿಸಿದ್ರು. ಹೀಗಿರುವಾಗ ಪಕ್ಕದ ಮನೆ ಸುಜಾತ ಕೌಸಲ್ಯನನ್ನು ನೋಡ್ಲಿಕ್ಕೆ ಅಂತ ಮನೆಗೆ ಬಂದ್ರು.
ಏನ್ ಕೌಸಲ್ಯ, ನಿನ್ನ ಸಣ್ಣ ಮಗನಿಗೆ ಸಂಬಂಧಗಳು ಹುಡುಕಾಡಿಕೊಂಡು ಬರ್ತಾ ಬರ್ತಾ ಇದೆಯಂತೆ. ಯಾಕೆ ನಿನ್ ಸಣ್ಣ ಮಗನಿಗೆ ಮದ್ವೆ ಮಾಡ್ಬೇಕು ಅಂತ ಅನ್ಸಲ್ವಾ? ಯಾಕೆ ಇನ್ನೂ ಮದ್ವೆ ಮಾಡ್ಸಿಲ್ಲ? ನಾನೇನು ಅವನಿಗೆ ಮದ್ವೆ ಮಾಡಲ್ಲ ಅಂತ ಏನೂ ಹೇಳಲಿಲ್ಲ. ಅವನಿಗೆ ಇವಾಗ ತಾನೇ ಕೆಲ್ಸ ಸಿಕ್ತು, ಒಂದು 2 ವರ್ಷಗಳು ಕಳೀಲಿ, ಆಮೇಲೆ ಅವನಿಗೆ ನಿಧಾನವಾಗಿ ಮದ್ವೆ ಮಾಡ್ತೀನಿ. ಯಾಕೆ ಅವನಿಗೆ ಇಷ್ಟು ಬೇಗ ಮದ್ವೆ ಮಾಡ್ಬೇಕು? ಹೌದೌದು, ಹೀಗೆ ಮಾತಾಡೋರೆ ನಾಳೆ ಗೊತ್ತಿಲ್ದೆ ಗೊತ್ತಿದ್ದು ಕೆಸ್ರಲ್ಲಿ ಕಾಲ್ ಬಿಡೋರು. ಹಾಗೆ ಸುಜಾತ ಮಾತಾಡ್ತಿರುವಾಗ ರಾಕೇಶ್ ಒಂದು ಹುಡುಗಿನ ಕರ್ಕೊಂಡ್ ಮನೆಗೆ ಬಂದ. ಆ ನೋಡ್ದ, ಅದಕ್ಕೇನೆ ಹೇಳೋದು ಜಾಸ್ತಿ ಮಾತಾಡ್ಬಾರ್ದು ಅಂತ. ನೋಡ್ದ, ನಿನ್ ಮಗನೇ ಒಂದು ಹುಡುಗಿನ ಕರ್ಕೊಂಡ್ ಇವಾಗ ಮನೆಗೇನೆ ಕರ್ಕೊಂಬಂದ್ಬಿಟ್ಟಿದಾನೆ. ನನ್ ಮಗ ಹುಡುಗಿನ ಮನೆಗ್ ಕರ್ಕೊಂಬಂದ್ರೆ ಅವಳು ಸೊಸೆಯಾಗ್ ಬಿಡ್ತಾಳ? ಅವಳು ಅವನಿಗೆ ಫ್ರೆಂಡ್ ಕೂಡ ಆಗಿರ್ಬೋದು. ಯಾಕೆ ಫ್ರೆಂಡ್ಸ್ನ ಕರ್ಕೊಂಡು ಮನೆಗೆ ಬರೋದು ತಪ್ಪಾ? ಸರಿ ಸರಿ, ಅದೆಲ್ಲ ನನ್ಗ್ಯಾಕೆ, ನಿನ್ ಮನೆ ಗೋಳು ನಿನಗೆ. ಹಾಗೆ ಹೇಳಿದಾಗ ಸುಜಾತ ಅಲ್ಲಿಂದ ಹೊರಟು ಹೋದ್ಲು. ಯಾರಪ್ಪ ಈ ಹುಡುಗಿ? ಯಾಕೆ ಈ ಹುಡುಗಿನ ಮನೆ ಕರ್ಕೊಂಬಂದೆ? ಅಮ್ಮ, ನಾನು ಈ ಹುಡುಗಿ ಓದುವಾಗಿಂದ ನಮ್ಮ ಒಬ್ಬರಿಗೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀವಿ. ಅದಕ್ಕೆ ಈ ಹುಡುಗಿನ ಮದುವೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಈ ಹುಡುಗಿನ ನಿನಗೆ ತೋರ್ಸೋಣ ಅಂತಾನೆ ಕರ್ಕೊಂಬಂದೆ. ಯಾಕೋ ನಮ್ನ ಒಂದ್ ಮಾತು ಕೂಡ ಕೇಳದೆ ನೀನೇ ನಿನ್ನಿಷ್ಟಕ್ಕೆ ತೀರ್ಮಾನ ಮಾಡ್ಕೋತೀಯಾ? ಓಹೋ, ನಿನ್ನಿಷ್ಟಕ್ಕೆ ನೀನು ತೀರ್ಮಾನ ತಗೊಳ್ಳೋಷ್ಟು ತುಂಬಾ ದೊಡ್ಡವನಾಗಿ ಬೆಳೆದು ಬಿಟ್ಟಿದೀಯಾ? ಅಮ್ಮ, ನೀನೇನು ಬೇಜಾರ್ ಮಾಡ್ಕೋಬೇಡ, ಪರವಾಗಿಲ್ಲ, ಅವನ್ನ ಸುಮ್ನೆ ಬಿಡು. ಅವನೇನು ಆ ಹುಡ್ಗಿನ ಮದ್ವೆ ಮಾಡ್ಕೊಂಡು ಮನೆಗೇನು ಕರ್ಕೊಂಬಂದಿಲ್ಲಲ್ಲ, ಆ ಹುಡ್ಗಿನ ಮದ್ವೆ ಮಾಡ್ಕೋತೀನಿ ಅಂತ ವಿಷಯ ನಿನಗೆ ಹೇಳ್ದ. ಸರಿ, ನಾವು ಕೂಡ ಆ ಹುಡುಗಿಯ ಮನೆಯಲ್ಲಿ ಮಾತಾಡಿ ಅವರಿಬ್ರಿಗೂ ಮದ್ವೆ ಮಾಡೋದ್ ಬಗ್ಗೆ ಎಲ್ಲರೂ ಸೇರ್ಕೊಂಡು ತೀರ್ಮಾನ ಮಾಡೋಣ ಬಿಡಮ್ಮ. ರಾಜೇಶ್ ಹಾಗೆ ಹೇಳಿದಾಗ ಕೌಶಲ್ಯ ಕೂಡ ಮಗನ ಮಾತಿಗೆ ಒಪ್ಪಿ ಕೌಶಲ್ಯ ರಾಜೇಶ್ ಇಬ್ಬರು ಹುಡುಗಿಯ ಮನೆಗೆ ಹೋಗಿ ಮಾತಾಡಿ ಎಲ್ಲರಿಗೂ ಒಪ್ಪಿಗೆ ಆದ ಕಾರಣ ಟೌನಲ್ಲಿ ಒಂದು ದೊಡ್ಡ ಮಂಟಪವನ್ನು ನೋಡಿ ರಾಕೇಶಿನ ಆಸೆಯಂತೆ 3 ದಿನ ಮಂಟಪದಲ್ಲೇ ಇದ್ದು ಮದುವೆಯನ್ನೆಲ್ಲ ಮಾಡಿಸಿ ಆನಂತರ ಮನೆಗೆ ಕರ್ಕೊಂಬಂದ್ರು. ಆ 3 ದಿನಗಳಲ್ಲಿ ಹಳದಿ ಶಾಸ್ತ್ರ, ಮೆಹಂದಿ, ರಿಸೆಪ್ಷನ್ ಅಂತ ಎಲ್ಲಾ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿ ಮದುವೆಯನ್ನು ಮಾಡಿದ್ರು. ಮದುವೆಯಾಗಿ ಸ್ವಲ್ಪ ದಿನದಲ್ಲೇ ಕುಸುಮ ಮನೆಯಲ್ಲಿ ಯಾವ ಕೆಲಸವನ್ನು ಕೂಡ ಮಾಡ್ತಾ ಇರ್ಲಿಲ್ಲ. ಎಲ್ಲಾ ಕೆಲಸವನ್ನು ಅವಳ ಗಂಡನಾದ ರಾಕೇಶ್ ಕೈಯಿಂದನೇ ಮಾಡಿಸ್ತಿದ್ಲು. ರಾಕೇಶ್ ಕೂಡ ತನ್ನ ಹೆಂಡತಿ ಹೇಳಿದ ಹಾಗೆ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದ. ಆದ್ರೆ ಸ್ವಲ್ಪ ದಿನದಲ್ಲೇ ಅವನಿಗೂ ಕೂಡ ತುಂಬಾ ಆಯಾಸ ಆಗ್ತಾ ಇತ್ತು. ಆಫೀಸಿಗೆ ಹೋಗಿ ಬಂದ ನಂತರ ಮನೆ ಕೆಲ್ಸ, ಕುಸುಮನ ಕೆಲ್ಸ, ಅವನ್ ಕೆಲ್ಸ ಎಲ್ಲ ಮಾಡ್ಕೊಳಕ್ಕೆ ಅವನಿಗೆ ಕಷ್ಟ ಆಗ್ತಿತ್ತು. ಕುಸುಮ ಸೊಸೆಯಾಗಿ ಮನೆಗೆ ಬಂದ ನಂತರ ಕೀರ್ತಿ ರಾಜೇಶ್ ಕೆಲ್ಸವನ್ನು ಅವಳಿಗೆ ಒಪ್ಸಿದ್ಲು. ಕೀರ್ತಿ ಹಾಗೆ ಮಾಡೋದ್ರ ಹಿಂದೆ ಕೌಸಲ್ಯನ ಕೈ ಕೂಡ ಇತ್ತು. ಕೌಶಲ್ಯ ಹೇಳಿದ ಕಾರಣ ಕೀರ್ತಿ ರಾಕೇಶಿನ ಕೆಲ್ಸವನ್ನು ಮಾಡುವುದನ್ನು ನಿಲ್ಲಿಸಿಬಿಟ್ಲು. ಅತ್ತಿಗೆ, ನನಗೆ ಆಫೀಸಿಗೆ ಹೋಗಿ ಬಂದು ನನ್ ಕೆಲ್ಸ, ಅವಳ ಕೆಲ್ಸ ಎಲ್ಲ ಮಾಡ್ಲಿಕ್ಕೆ ನನಗೆ ತುಂಬಾನೇ ಕಷ್ಟ ಆಗ್ತಿದೆ. ಮಾಡ್ತಾ ಇದ್ರೆ ನನಗೆ ಆಗದೇ ಇಲ್ಲ. ಹೀಗೆ ಇದ್ರೆ ಸ್ವಲ್ಪ ದಿನದಲ್ಲೇ ನಾನು ಮಂಚ ಹಿಡಿಯುವ ಪರಿಸ್ಥಿತಿ ಬರುತ್ತೆ. ಯಾಕೆ ಅಂದ್ರೆ ನನಗೆ ತೀರಾ ಆಗ್ತಾ ಇಲ್ಲ ಅತ್ತಿಗೆ.
ನೀನೇನು ಚಿಂತೆ ಮಾಡ್ಬೇಡ. ಆದ್ರೆ ನಾನು ಏನ್ ಮಾಡಿದ್ರು ಕೂಡ ನಿನ್ನ ಒಳ್ಳೇದಕ್ಕೋಸ್ಕರ. ನಾನು ಏನ್ ಮಾಡಿದ್ರು ನೀನು ಏನು ಮಾತಾಡ್ಬೇಡ. ಆದ್ರೆ ನೀನು ಎಲ್ಲ ಕೆಲ್ಸ ನನ್ ಜೊತೆನೇ ಹೇಳು. ನಿನಗೇನ್ ಬೇಕೋ ಅದೆಲ್ಲ ನನಗೇನೆ ಹೇಳು. ಕೀರ್ತಿ ತುಂಬಾ ಬುದ್ಧಿವಂತಿಕೆಯಿಂದ ಎಲ್ಲಾ ಕೆಲ್ಸವನ್ನು ಮಾಡ್ತಾ ಇದ್ಲು. ರಾಕೇಶ್ ಕೂಡ ಆಫೀಸಿಗೆ ಹೋಗುವಾಗ, ಆಫೀಸಿಂದ ಬರುವಾಗ ಎಲ್ಲ ವಿಷಯವನ್ನು ಅತ್ತಿಗೆ ಜೊತೆನೇ ಹೇಳ್ತಾ ಇದ್ದ. ಕಾಫಿ ಬೇಕಂದ್ರೂ ಅತ್ತಿಗೆ ಜೊತೆನೇ ಕೇಳ್ತಾ ಇದ್ದ. ಅವನಿಗೆ ಯಾವ ಶರ್ಟ್ ಹಾಕೊಳ್ಳೋದಾದ್ರೂ ಅತ್ತಿಗೆ ಜೊತೆನೇ ಕೇಳಿ ಹಾಕೊಳ್ತಾ ಇದ್ದ. ಕೀರ್ತಿ ಕೂಡ ರಾಕೇಶಿಗೆ ಯಾವ ರೀತಿ ಇರ್ಬೇಕು, ಯಾವ ಬಟ್ಟೆ ಹಾಕೋಬೇಕು, ಯಾವ ಶೂ ಹಾಕೋಬೇಕು ಅಂತ ಪ್ರತಿಯೊಂದನ್ನು ರಾಕೇಶಿಗೆ ಹೇಳಿಕೊಡ್ತಾ ಇದ್ಲು. ರಾಕೇಶ್ ಕೂಡ ಹಾಗೇನೆ ಮಾಡ್ತಾ ಇದ್ದ. ಅವನಿಗೆ ಏನೇ ಬೇಕಾದ್ರೂ ಕೂಡ ಕೀರ್ತಿನ ಅಂಗಡಿಗೆ ಕರ್ಕೊಂಡೋಗಿ ತಗೊಳ್ತಾ ಇದ್ದ. ಹಾಗೆ ಮಾಡೋದು ಕುಸುಮನಿಗೆ ಇಷ್ಟ ಆಗ್ಲಿಲ್ಲ. ಹೀಗಿರುವಾಗ ಒಂದು ದಿನ ಕುಸುಮ ಎಲ್ಲರ ಬಳಿ ಹೋಗಿ ರಾಕೇಶ್ ಕೆಲ್ಸ ಇನ್ಮುಂದೆ ನಾನೇ ನೋಡ್ಕೋತೀನಿ ಅಂತ ಹೇಳಿದ್ಲು. ಆ ಮಾತನ್ನು ಕೇಳಿ ಕೀರ್ತಿ, ಕೌಶಲ್ಯ, ರಾಕೇಶ್ ತುಂಬಾ ಸಂತೋಷಪಟ್ರು. ಕೌಸಲ್ಯ ರಘುರಾಮ್ ಜೊತೆ ಸೇರಿ ಒಂದು ಸಣ್ಣ ಹಳ್ಳಿಯಲ್ಲಿ ಜೀವನ ಮಾಡ್ತಿದ್ರು. ಕೌಸಲ್ಯ ಮತ್ತು ರಘುರಾಮ್ ರಾಜೇಶ್ನ ತುಂಬಾ ಮುದ್ದಾಗಿ ಸಾಕ್ತಾ ಇದ್ರು. ರಾಜೇಶ್ನ ತುಂಬಾ ಚೆನ್ನಾಗಿ ಓದಿಸ್ತಾ ಇದ್ರು. ರಾಜೇಶಿಗೆ ಅವನ ತಾಯಿ ಅಂದ್ರೆ ತುಂಬಾ ಇಷ್ಟ. ಶಾಲೆಯಿಂದ ಬಂದ ತಕ್ಷಣ ಅವನ ತಾಯಿಯನ್ನು ಹುಡುಕ್ತಾ ಇದ್ದ. ಕೌಶಲ್ಯ ತನ್ನ ಮಗನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡು ಮನೆ ಕೆಲಸವನ್ನು ಮಾಡಿಕೊಂಡು ಬೆಳಿಗ್ಗೆ ಬೇಗ ಎದ್ದು ಅಂಗಳಕ್ಕೆ ರಂಗೋಲಿ ಹಾಕಿ ಅಡುಗೆಯನ್ನು ಮಾಡಿ ಎಲ್ಲರಿಗೂ ಇಷ್ಟವಾದಂತಹ ಅಡುಗೆಯನ್ನು ಕಷ್ಟಪಟ್ಟು ಒಲೆಯಲ್ಲೇ ಮಾಡಿ ವಿಧ ವಿಧವಾಗಿ ಎಲ್ಲವನ್ನು ಮಾಡಿಕೊಡ್ತಿದ್ರು. ರಾಜೇಶಿಗೆ ತನ್ನ ಮನೆಯ ವಾತಾವರಣ ಹಾಗೇನೆ ಅವನು ಇರುವ ಗ್ರಾಮದ ವಾತಾವರಣ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಓದ್ಬೇಕು ಅಂತ ಊರನ್ನು ಬಿಟ್ಟು ಹೊರಗೆ ಹೋಗಿ ಓದ್ಬೇಕಾಗಿತ್ತು. ಸ್ವಲ್ಪ ದಿನಗಳ ನಂತರ ರಾಜೇಶಿಗೆ ಒಂದು ಒಳ್ಳೆ ಉದ್ಯೋಗ ಸಿಕ್ತು. ಅವನು ದಿನದಿಂದ ದಿನಕ್ಕೆ ಕೈತುಂಬ ಸಂಪಾದನೆ ಮಾಡಿ ಪಟ್ನದಲ್ಲಿ ಒಂದು ಒಳ್ಳೆ ಮನೆಯನ್ನು ತೆಗೆದುಕೊಂಡು ಅಲ್ಲೇ ಜೀವನ ಮಾಡ್ತಾ ಇದ್ದ. ಸ್ವಲ್ಪ ವರ್ಷಗಳ ನಂತರ ತಂದೆ ತಾಯಿ ತೀರಿಕೊಂಡ ಕಾರಣ ಗ್ರಾಮಕ್ಕೆ ಬರದೆ ಪಟ್ನದಲ್ಲಿ ಉಳ್ಕೋಬಿಟ್ಟ. ಒಂದು ದಿನ ರಾಜೇಶನನ್ನು ನೋಡ್ಲಿಕ್ಕೆ ಅವನ ಚಿಕ್ಕಪ್ಪ ಬಂದಿದ್ರು. ಏನಪ್ಪಾ ರಾಜೇಶು, ಪಟ್ನದಲ್ಲೇ ಉಳ್ಕೋಬಿಟ್ಟೆ? ತಂದೆ ತಾಯಿ ತೀರಿಕೊಂಡ ನಂತರ ನೀನು ಊರಿಗೆ ಬರ್ಲೇ ಇಲ್ಲ. ಒಂದಿನ ಬಿಡುವು ನೋಡ್ಕೊಂಡು ಊರಿಗೆ ಬಂದೋಗಪ್ಪ. ನಿನ್ನ ನೋಡಿ ಎಷ್ಟು ದಿನಗಳಾಯಿತು. ಏನುಂಟು ಅಂತ ಚಿಕ್ಕಪ್ಪ, ನಾನು ಆ ಗ್ರಾಮಕ್ಕೆ ಬರೋದು. ಅಲ್ಲಿಗೆ ಬಂದ್ರೆ ನನಗೆ ನನ್ನ ತಂದೆ ತಾಯಿಯ ನೆನಪೇ ಆಗುತ್ತೆ. ನಮ್ಮ ತಂದೆ ತಾಯಿ ಜೊತೆ ಸೇರಿ ನಾನು ಸುತ್ತಾಡಿದ ನೆನಪುಗಳೇ ಜಾಸ್ತಿ ಆಗುತ್ತೆ. ನನಗೆ ಆ ಊರಂದ್ರೆ ತುಂಬ ಇಷ್ಟ. ಆದ್ರೆ ಅಲ್ಲಿ ಬರೋದು ಅಂದ್ರೆ ನಂಗೆ ತುಂಬ ಬೇಜಾರಾಗ್ತಾ ಇದೆ. ಸರಿ ಕಣಪ್ಪ, ಅದು ನಿನ್ನಿಷ್ಟ. ಊರಿಗೆ ಬರೋದು ಬರದೇ ಇರೋದು ಎಲ್ಲನೂ ನಿನ್ ಕೈಯಲ್ಲಿದೆ. ನಿನ್ನ ತಂದೆ ತಾಯಿಯ ಕೊನೆಯ ಆಸೆ ನಿನಗೆ ಒಂದು ಒಳ್ಳೆ ಹುಡುಗಿನ ನೋಡಿ ಮದ್ವೆ ಮಾಡೋದು. ಆದ್ರೆ ಅವ್ರ ಕೈಯಲ್ಲಿ ಅದು ಸಾಧ್ಯ ಆಗ್ಲಿಲ್ಲ. ನಾನೊಂದು ಒಳ್ಳೆ ಹುಡುಗಿನ ನೋಡ್ತೀನಿ, ನೀನು ಮದುವೆ ಆಗು. ಹಾ ಸರಿ ಚಿಕ್ಕಪ್ಪ, ನಾನು ಕೂಡ ಅದೇ ಕೆಲ್ಸನೇ ಮಾಡ್ತಾ ಇದ್ದೀನಿ. ನನ್ನ ಸ್ಟೇಟಸಿಗೆ ತಕ್ಕಂತೆ, ಈ ಸೊಸೈಟಿಗೆ ತಕ್ಕಂತೆ ಒಂದು ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಖಂಡಿತವಾಗಿ ನಾನು ಮದ್ವೆ ಆಗೋಣ ಅಂತಾನೆ ನೋಡ್ತಾ ಇದ್ದೀನಿ. ಸರಿಯಪ್ಪ, ನೀನು ಮದ್ವೆ ಮಾಡ್ಕೊಂಡ್ರೆ ಮಾತ್ರ ನಿನ್ ತಂದೆ ತಾಯಿಯ ಆಸೆ ನೆರವೇರುತ್ತೆ. ಸರಿ, ಸಂಜೆ ಆಗ್ತಾ ಇದೆ, ಆಮೇಲೆ ಊರಿಗೆ ಹೋಗಕ್ಕೆ ಬಸ್ ಸಿಗೋದಿಲ್ಲ. ಒಬ್ನೇ ಇದ್ದೀಯಾ, ಹುಷಾರಾಗಿರು. ನಾನು ಹೊರಡ್ತೀನಿ.
ಸರಿ ಚಿಕ್ಕಪ್ಪ, ನೀವು ಹುಷಾರಾಗಿ ಹೋಗಿ. ನಿಮಗೆ ಸಮಯ ಸಿಗುವಾಗ ಕಾಲ್ ಮಾಡಿ. ಹಾಗೇನೆ ಮನೇನ, ಊರಲ್ಲಿರುವ ಆಸ್ತಿನ ಭದ್ರವಾಗಿ ನೋಡ್ಕೊಳ್ಳಿ. ನನಗೆ ಸಮಯ ಸಿಕ್ಕಿದಾಗ ಖಂಡಿತವಾಗಿ ನಾನು ಊರಿಗೆ ಬರ್ತೀನಿ. ರಾಜೇಶ್ ಹಾಗೆ ಹೇಳಿದಾಗ ಅವನ ಚಿಕ್ಕಪ್ಪ ಊರಿಗೆ ಹೊರಟೋದ್ರು. ಹೀಗೆ ದಿನಗಳು ಕಳೆಯಿತು. ಒಂದು ಒಳ್ಳೆ ಹುಡುಗಿನ ನೋಡಿ ರಾಜೇಶ್ ಕೂಡ ಮದುವೆಯಾದ. ಅವಳು ಆ ಸೊಸೈಟಿಯಲ್ಲೇ ಹುಟ್ಟಿ ಬೆಳೆದ ಹುಡುಗಿಯಾಗಿದ್ಲು. ಒಂದು ದಿನ ಎಲ್ಲ ಕೆಲ್ಸವನ್ನು ಮುಗಿಸಿ ರಾಜೇಶ್ ಮನೆಗೆ ಬರುವಾಗ ರಾತ್ರಿಯಾಗಿತ್ತು. ಕೀರ್ತಿ, ನನಗೆ ತುಂಬಾ ಹಸಿವಾಗ್ತಾ ಇದೆ, ಊಟ ಕೊಡು. ಇವತ್ತು ಆಫೀಸಲ್ಲಿ ತುಂಬಾನೇ ಕೆಲ್ಸ ಇತ್ತು. ರೀ, ನಾಳೆ ನನಗೆ ಒಂದು ಪಾರ್ಟಿ ಇದೆ, ನಾನು ಬೇಗ ನಿದ್ರೆ ಮಾಡ್ಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ನಾನು ಬೇಗ ನಿದ್ರೆ ಮಾಡದಿದ್ರೆ ನನ್ ಮುಖ ನಾಳೆ ಪಾರ್ಟಿಯಲ್ಲಿ ಫ್ರೆಶ್ ಆಗಿ ಕಾಣಲ್ಲ. ಆಗ ರಾಜೇಶ್ ಏನು ಮಾಡಲು ಸಾಧ್ಯವಾಗದೆ ಅವನೇ ಊಟ ಹಾಕೊಂಡು ಊಟ ಮಾಡ್ದ. ಆಮೇಲೆ ತುಂಬಾ ಬೇಜಾರಿಂದ ನಿದ್ರೆ ಮಾಡ್ದ. ರಾಜೇಶ್ ಕಷ್ಟಪಟ್ಟು ಕೆಲಸ ಮಾಡಿ ಬಂದ. ಆದ್ರೆ ಅವನಿಗೆ ಸಮಯಕ್ಕೆ ಸರಿಯಾಗಿ ಊಟ ಕೊಡ್ಲಿಕ್ಕೆ ಯಾರೂ ಇರ್ಲಿಲ್ಲ. ಕೀರ್ತಿ ಬೆಳಿಗ್ಗೆ ಚೆನ್ನಾಗಿ ರೆಡಿಯಾಗಿ, ರೀ, ಈ ಊರಲ್ಲಿ ಪಾರ್ಟಿ ಆದ್ಮೇಲೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಸೇರಿ ಬೇರೆ ಊರಿಗೆ ಹೋಗ್ತಾ ಇದ್ದೀನಿ. ನಾನು ಬರ್ಲಿಕ್ಕೆ ಸುಮಾರು 3 ದಿನಗಳಾಗುತ್ತೆ. ನನ್ ಜೊತೆ ಸ್ವಲ್ಪ ಅಮೌಂಟ್ ಕಡಿಮೆ ಇದೆ, ನನಗೆ ಸ್ವಲ್ಪ ಮನಿ ಟ್ರಾನ್ಸ್ಫರ್ ಮಾಡಿ. ಅದೇನು ಕೀರ್ತಿ ಹಾಗೆ ಹೇಳ್ತಾ ಇದ್ದೀಯಾ? ನಾಳೆ ನಿನ್ನ ಬರ್ಡೇ ಅಲ್ವಾ? ನಾಳೆ ಇಡೀ ನಿನ್ ಜೊತೆನೇ ಇರ್ಬೇಕು ಅಂತ ನಾನು ಪಾರ್ಟಿಗೆ ಪ್ಲಾನ್ ಮಾಡಿದ್ದೆ. ನೀನೇನು ಹೀಗೆ ಹೇಳ್ತಿದೀಯಾ? ಹಾಗಾದ್ರೆ ನೀವು ಮೊದ್ಲೇ ನನಗೆ ಇನ್ಫಾರ್ಮ್ ಮಾಡ್ಬೇಕಾಗಿತ್ತಲ್ವಾ? ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಬರ್ಡೇ ಪಾರ್ಟಿಗೋಸ್ಕರ ಏನೋ ಅರೇಂಜ್ಮೆಂಟ್ ಮಾಡಿದ್ದಾರೆ. ಬೇಕಂದ್ರೆ ನೀವು ಕೂಡ ಆ ಪಾರ್ಟಿಗೆ ಬನ್ನಿ, ನಮ್ ಜೊತೆ ಸೇರಿ ಪಾರ್ಟಿ ಮಾಡ್ಬೋದು. ನನ್ನ ಫ್ರೆಂಡ್ಸ್ ಜೊತೆ ಹೋಗ್ಲಿಕ್ಕೆ ಯಾಕೆ ರೀ ಅಡ್ಡಿ ಮಾಡ್ತಾ ಇದ್ದೀರಾ? ನಿಮ್ ಪ್ಲಾನ್ ಏನಾದ್ರೂ ಇದ್ದಿದ್ರೆ ನೀವು ಮೊದ್ಲೇ ನನ್ ಜೊತೆ ಹೇಳ್ಬೇಕಾಗಿತ್ತು. ಅವಾಗ ನಾನು ಏನಾದ್ರೂ ಅಡ್ಜಸ್ಟ್ ಮಾಡ್ತಾ ಇದ್ದೆ. ಇವಾಗ ಬಂದು ಪಾರ್ಟಿ ಇದೆ ಅಂತ ಹೇಳಿದ್ರೆ ನಾನು ಏನ್ರಿ ಮಾಡೋದು? ನೀವು ಮೊದ್ಲೇ ಪ್ಲಾನ್ ಮಾಡ್ಕೊಂಡು ನನಗೆ ಇನ್ಫಾರ್ಮ್ ಮಾಡ್ಬೇಕಾಗಿತ್ತಲ್ವಾ? ಆ ಸರಿ ಸರಿ, ನೋಡ್ತೀನಿ. ಆ ದಿನ ನನಗೆ ಯಾವುದೇ ಮೀಟಿಂಗ್ ಇಲ್ಲದಿದ್ರೆ ನಾನು ನಿನ್ನ ಬರ್ಡೇ ಪಾರ್ಟಿಯಲ್ಲಿ ಜಾಯಿನ್ ಆಗ್ತೀನಿ. ಹೀಗೆ ಕೀರ್ತಿ ಒಳ್ಳೆ ಮಾಡ್ರನ್ ಡ್ರೆಸ್ ಹಾಕೊಂಡು ಅಲ್ಲಿಂದ ಪಾರ್ಟಿಗೆ ಹೊರಟೋದ್ಲು. ರಾಜೇಶ್ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದ. ಮೊದಲ ದಿನ ಅವನಿಗೆ ಹೆವಿಯಾಗಿ ವರ್ಕ್ ಇದ್ದ ಕಾರಣ ಅವನ ಮೀಟಿಂಗ್ ಎಲ್ಲ ಕ್ಯಾನ್ಸಲ್ ಆಯಿತು. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮಮ್ಮ, ನಾನು, ತಂದೆ ಹೊರಗಿಂದ ಬರುವಾಗ ಮನೆಯಲ್ಲಿ ಎಲ್ಲ ಅಡಿಗೆಯನ್ನು ಸಿದ್ಧ ಮಾಡಿ ಇಡ್ತಾ ಇದ್ರು. ಕೀರ್ತಿ ಕೂಡ ಹಾಗೆ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ನನ್ನ ಸ್ಟೇಟಸಿಗೆ ತಕ್ಕಂಗೆ ಅಂತ ನಾನು ಸಿಟಿಯಲ್ಲಿರುವ ಹುಡುಗಿನ ಮದುವೆಯಾದೆ. ಕೀರ್ತಿ ಇಷ್ಟೊಂದು ಮಾಡ್ರನ್ ಆಗಿರ್ತಾಳೆ ಅಂತ ನಾನು ಆಲೋಚನೆ ಮಾಡಲಿಲ್ಲ. ಕೀರ್ತಿ ನನ್ನ ತಾಯಿಯ ಹಾಗೆ ನೋಡ್ಕೋತಾಳೆ ಅನ್ಕೊಂಡಿದ್ದೆ. ಆದ್ರೆ ಅವಳು ಸೊಸೈಟಿಗೆ ತಕ್ಕಂತೆ ತುಂಬ ಮಾಡ್ರನ್ ಆಗಿ ಅವಳ ಜೀವನ ನೋಡ್ತಾ ಇದ್ದಾಳೆ. ರಾಜೇಶ್ ಬಾಲ್ಕನಿಯಲ್ಲಿ ಕೂತ್ಕೊಂಡು ಟೀನ ಕುಡಿತಾ ಇದ್ದ. ಪಕ್ಕದಲ್ಲೇ ವಾಚ್ಮ್ಯಾನ್ ಕುಟುಂಬವನ್ನು ನೋಡಿದ. ಸುಶೀಲಾ, ನನಗೆ ಬೇಗ ಟಿಫಿನ್ ಕೊಡು. ನಾನು ಟಿಫಿನ್ ತಿನ್ಬಿಟ್ಟು ಡ್ಯೂಟಿಗೆ ಹೋಗ್ಬೇಕು. ನನಗೂ ಟೈಮ್ ಆಗ್ತಿದೆ ಅಲ್ವಾ?
ಆ ಸರಿ ರೀ, ಒಂದ್ ನಿಮಿಷ ಇರಿ, ಕೊಟ್ಬಿಡ್ತೀನಿ. ಸುಶೀಲಾ ತನ್ನ ಗಂಡನಿಗೆ ಬೇಗನೆ ಟಿಫನ್ ಕೊಟ್ಲು. ರೀ, ನನಗೆ ಜ್ವರ ಆಗ್ಬಿಡ್ತು ರೀ, ಆದ್ರಿಂದನೇ ನನ್ನಿಂದ ಎದ್ದೇಳಲಿಕ್ಕೆ ಆಗಿಲ್ಲ. ನಾನು ಸ್ವಲ್ಪ ಬೇಗ ಎದ್ದಿದ್ರೆ ನೀವು ಕೂಡ ಬೇಗ ಆಫೀಸಿಗೆ ಹೋಗ್ಬೋದಾಗಿತ್ತು. ನನ್ನ ಕ್ಷಮಿಸ್ರಿ, ನಾಳೆಯಿಂದ ಬೇಗ ಎದ್ದು ಬೇಗ ನಿಮ್ಗೆ ಟಿಫಿನ್ ಮಾಡ್ಕೊಟ್ಬಿಡ್ತೀನಿ. ಆಮೇಲೆ ನೀವು ಕೂಡ ಡ್ಯೂಟಿಗೆ ಬೇಗ ಹೋಗ್ಬೋದು. ಅಯ್ಯೋ ಸುಶೀಲಾ, ನಿಂದು ಏನು ತಪ್ಪಿಲ್ಲ, ನೀನ್ ಯಾಕೆ ಬೇಜಾರ್ ಮಾಡ್ಕೋತೀಯ? ನಿನಗೆ ಹುಷಾರಿಲ್ಲದಾಗ ನಾನೇ ಬೇಗ ಎದ್ದು ಎಲ್ಲ ಕೆಲಸವನ್ನು ಮಾಡ್ಬೇಕಾಗಿತ್ತು. ಆದ್ರೆ ನಾನು ನಿನ್ಗೆ ಸಹಾಯನೇ ಮಾಡ್ಲಿಲ್ಲ. ನಾನೇ ಲೇಟಾಗಿ ಎದ್ದಿದ್ದು. ಇವಾಗ ಡ್ಯೂಟಿಗೆ ಲೇಟಾಗ್ತಾ ಇದೆ ಅಂತ ನಿನಗೇನೆ ತೊಂದರೆ ಕೊಡ್ತಾ ಇದ್ದೀನಿ. ನಿನಗೆ ಆರೋಗ್ಯ ಸರಿ ಇಲ್ಲದಾಗ ನಾನು ನಿನಗೆ ಸಹಾಯ ಮಾಡದೇ ಇರುವುದು ನನಗೆ ಯಾಕೋ ತುಂಬಾನೇ ಬೇಜಾರಾಗ್ತಾ ಇದೆ. ಅದೆಲ್ಲ ಪರವಾಗಿಲ್ಲ ರೀ, ನೀವು ಬೇಗ ಹೊರಡಿ. ಆಮೇಲೆ ಗೇಟ್ ಹತ್ರ ನೀವು ಇಲ್ಲದಿದ್ರೆ ಅಮ್ಮ ಇನ್ನೂ ನೀವು ಗೇಟ್ ಹತ್ರ ಬಂದಿಲ್ಲ ಅಂತ ನಿಮ್ಮನ್ನ ಬೈತಾರೆ. ನನಗೆ ಟೈಮ್ ಸಿಗುವಾಗ ನಿನಗೆ ಟ್ಯಾಬ್ಲೆಟ್ ಎಲ್ಲ ತಂದ್ಕೊಡ್ತೀನಿ, ನೀನು ಕುಡ್ಕೊಂಡು ಮಲ್ಕೋ. ಮಧ್ಯಾಹ್ನಕ್ಕೆ ಅಡಿಗೆ ಕೂಡ ಮಾಡಬೇಡ, ನಾನೇ ಹೋಟೆಲಿಂದ ಏನಾದರೂ ತರ್ತೀನಿ. ಅಯ್ಯೋ ಬೇಡ ರೀ, ನೀವ್ಯಾಕೆ ಹಾಗೆಲ್ಲ ಆಲೋಚನೆ ಮಾಡ್ತಿದ್ದೀರಾ? ಕೈಯಲ್ಲಿ ಮೊದಲೇ ದುಡ್ಡಿಲ್ಲ, ಹೊರಗಡೆ ಎಷ್ಟು ರೇಟ್ ಇದೆ ಗೊತ್ತಾ? ನಾನು ನಿಮಗೆ ಮಧ್ಯಾಹ್ನಕ್ಕೆ ಅಡಿಗೆ ಮಾಡ್ತೀನಿ, ನೀವೇನು ಚಿಂತೆ ಮಾಡಬೇಡಿ. ನಾನು ಸ್ವಲ್ಪ ಸರಿ ಆಗ್ತೀನಿ, ಟ್ಯಾಬ್ಲೆಟ್ ಹಾಕ್ಕೊಂಡು ಎಲ್ಲ ಕೆಲಸನ ಮಾಡ್ಕೋತೀನಿ ರೀ. ಹಾಗೆ ಹೇಳಿದಾಗ ರಾಮು ಡ್ಯೂಟಿಗೆ ಹೊರಟು ಹೋದ. ರಾಮು ಹೋದ ನಂತರ ಅವನ ಹೆಂಡತಿ ಮನೆಯೆಲ್ಲ ಗುಡಿಸಿ ಬಟ್ಟೆಯನ್ನೆಲ್ಲ ಒಗ್ದು ಅವನಿಗೋಸ್ಕರ ಟಿಫಿನ್ನ ರೆಡಿ ಮಾಡ್ತಾ ಇದ್ಲು. ಇದನ್ನೆಲ್ಲ ರಾಜೇಶ್ ಬಾಲ್ಕನಿಯಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದ. ಈ ರೀತಿ ಒಂದು ಹೆಂಡತಿ ತನಗೆ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಆಲೋಚನೆ ಮಾಡ್ತಾ ಇದ್ದ. ಮರುದಿನ ರಾಮುವಿನ ಹುಟ್ಟಿದ ಹಬ್ಬ. ರೀ, ಇವತ್ತು ನಿಮ್ಮ ಹುಟ್ಟಿದ ಹಬ್ಬ, ಬೇಗ ರೆಡಿಯಾಗಿ ಬನ್ನಿ, ನಾವಿಬ್ರು ದೇವಸ್ಥಾನಕ್ಕೆ ಹೋಗೋಣ. ಆನಂತರ ನಾವು ಇಬ್ರು ಹೊರಗೆ ಹೋಗೋಣ. ನಿಮ್ಗೆ ರಜೆ ಕೊಡ್ತಾರಾ? ಶೀಲಾ, ಅಮ್ಮ ಮನೇಲಿಲ್ಲ, ಅಯ್ಯ ಮಾತ್ರ ಮನೇಲಿದ್ದಾರೆ. ಅವ್ರ ಜೊತೆ ಕೇಳಿದ್ರೆ ರಜೆ ಕೊಡ್ತಾರೋ ಇಲ್ವೋ. ಸರಿ, ನಿನ್ಗೋಸ್ಕರ ಕೇಳಿ ನೋಡ್ತೀನಿ. ರೀ, ರಜೆ ಕೊಟ್ರೆ ಹೋಗೋಣ, ಇಲ್ಲದಿದ್ರೂ ಪರವಾಗಿಲ್ಲ, ಅದ್ರಲ್ಲೇನಿದೆ, ನೀವೇನು ಬೇಜಾರ್ ಮಾಡ್ಕೋಬೇಡಿ. ರಾಜೇಶ್ ಮೇಲೆ ಕೂತ್ಕೊಂಡು ಅವರಿಬ್ಬರನ್ನು ನೋಡ್ತಾ ಇದ್ದ. ಹಾಗೇನೆ ಅವರಿಬ್ಬರು ಮಾತಾಡೋದ್ನ ಕೂಡ ಗಮನಿಸ್ತಾ ಇದ್ದ. ಅವನಿಗೆ ಅವರಿಬ್ಬರು ತುಂಬಾ ಇಷ್ಟ ಆದ್ರು. ಅವರಿಬ್ಬರು ಒಬ್ಬರಿಗೊಬ್ಬರು ಅನ್ಯೋನ್ಯವಾಗಿ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡುವುದನ್ನು ನೋಡಿ ರಾಜೇಶ್ ತುಂಬಾನೇ ಸಂತೋಷಪಟ್ಟ. ಕೀರ್ತಿ ಪಾರ್ಟಿಯೆಲ್ಲ ಮುಗಿಸಿದ ನಂತರ ಮನೆಗೆ ಹಿಂತಿರುಗಿ ಬಂದ್ಲು. ರಾಜೇಶ್ ಕೀರ್ತಿ ಜೊತೆ ಈ ವಿಷಯದ ಬಗ್ಗೆ ಮಾತಾಡ್ಬೇಕು ಅಂತಾನೆ ಇದ್ದ. ಕೀರ್ತಿ, ನಿನಗೆ ಒಂದು ವಿಚಾರ ಹೇಳ್ಬೇಕು, ತುಂಬಾನೇ ಇಂಪಾರ್ಟೆಂಟ್. ಹೇಳಿ ರಾಜೇಶ್. ಕೀರ್ತಿ, ನೀನು ಮಾಡ್ರನ್ ಆಗಿ ಇರ್ತೀಯ ಅಂತ ನನಗ್ ಗೊತ್ತು, ಆದ್ರೆ ನೀನು ಇಷ್ಟೊಂದು ಮಾಡ್ರನ್ ಆಗಿ ಇರ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನೀನು ನನ್ ಜೊತೆ ಮನೆಯಲ್ಲಿ ಇಲ್ದೆ ಫ್ರೆಂಡ್ಸು ಪಾರ್ಟಿ ಅಂತ ಹೊರಗಡೆ ಹೋಗಿ ಆರಾಮವಾಗಿ ಇದ್ದು ಬರ್ತಾ ಇದೀಯ. ನನಗೆ ಮನೇಲಿರ್ಲಿಕ್ಕೇನೆ ಹುಚ್ಚಿಡಿತಾ ಇದೆ. ನೀನೀಗ ಪಾರ್ಟಿಗೆಲ್ಲ ಹೋಗೋದು ಇಷ್ಟ ಆಗ್ತಿಲ್ಲ. ನಮ್ಮ ಮನೆಯ ವಾಚ್ಮ್ಯಾನ್ ಮತ್ತು ಅವನ ಹೆಂಡತಿ ಹೇಗೆ ಅನ್ಯೋನ್ಯವಾಗಿ ಇದ್ದಾರೆ ಗೊತ್ತಾ? ನನಗೂ ನಿನ್ ಜೊತೆ ಹಾಗೆ ಇರಬೇಕು ಅನ್ಸುತ್ತೆ, ಆದ್ರೆ ನೀನು ಹಾಗೆ ಇರೋದಿಲ್ಲ, ತುಂಬಾ ಮಾಡ್ರನ್ ಆಗಿ ಇದ್ದೀಯ. ಇದು ನನಗೆ ಇಷ್ಟ ಆಗ್ತಿಲ್ಲ.
ಏನ್ ರಾಜೇಶ್, ನಿನಗೆ ಇಷ್ಟು ದಿನಗಳ ನಂತರ ಇವಾಗನೇ ಇದೆಲ್ಲ ಆಲೋಚನೆಗೆ ಬಂದಿದ್ದ? ಮದುವೆಯಾದ ಮೊದಲ ದಿನಗಳಲ್ಲಿ ನಾನ್ ನಿಮ್ ಜೊತೆ ಪ್ರೀತಿಯಿಂದ ಮಾತಾಡ್ಸೋಣ ಅಂತ ಬಂದ್ರೆ ಡ್ಯೂಟಿ, ಆಫೀಸ್, ಮೀಟಿಂಗ್ ಅಂತ ನೀವು ನನ್ನ ದೂರ ಮಾಡಿ ಹೋಗ್ತಾ ಇದ್ರಲ್ವಾ? ನಾನು ನಿಮ್ ಜೊತೆ ಏನಾದ್ರೂ ಕೇಳಿದ್ರೆ ನೀನು ನಿನ್ ಫ್ರೆಂಡ್ಸ್ ಜೊತೆ ಹೊರಗೆಲ್ಲ ಸುತ್ತಾಡು, ನಾವು ನಮ್ಮ ಸ್ಟೇಟಸ್ಸಿಗೆ ತಕ್ಕಂತೆ ಇರ್ಬೇಕು ಅಂದ್ರೆ ನೀವು ನನ್ನ ಅಷ್ಟೊಂದು ಕೇರ್ಲೆಸ್ ಮಾಡುವಾಗ ನಾನು ಹೀಗೆ ಇರೋದ್ರಲ್ಲಿ ಏನ್ ತಪ್ಪಿದೆ? ನಮಗೆ ಮದುವೆಯಾಗಿ 3 ವರ್ಷಗಳಾಯಿತು, ನಮಗೆ ಮಕ್ಳಿದೀಯಾ? ನಿಮ್ ಜೊತೆ ಕೂತ್ಕೊಂಡು ಪ್ರೀತಿಯಿಂದ ಮಾತಾಡ್ಸೋಣ ಅಂದ್ರೆ ಒಂದಿನ ಆದ್ರೂ ನನ್ ಜೊತೆ ಕೂತ್ಕೊಂಡು ಪ್ರೀತಿಯಿಂದ ಮಾತಾಡಿದೀರಾ? ಯಾವಾಗ ನೋಡಿದ್ರು ಕೆಲ್ಸ ಕೆಲ್ಸ ಆಫೀಸ್ ಅಂತ ನನ್ನ ಬಿಟ್ಟು ಬಿಟ್ಟು ಹೋಗ್ತಾ ಇದ್ರಲ್ವಾ? ತಪ್ಪನ ನಿಮ್ಮೇಲೆ ಇಟ್ಕೊಂಡು ನನ್ನ ಯಾಕೆ ಹೇಳ್ತಾ ಇದ್ದೀರಾ? ನೀವು ಬದ್ಲಾಗ್ತೀರಾ ಬದ್ಲಾಗ್ತೀರಾ ಅಂತ ನಿಮಗೋಸ್ಕರ ಕಾಯ್ತಾ ಇದ್ದೆ, ಆದ್ರೆ ನೀವು ಬದ್ಲಾಗಿಲ್ಲ. ನಾನು ಯಾಕೆ ಒಬ್ಳೆ ಮನೇಲಿ ಇರ್ಬೇಕು ಅಂತ ಫ್ರೆಂಡ್ಸ್ ಜೊತೆ ಇದ್ರೆ ಆದ್ರೂ ಸಂತೋಷವಾಗಿರ್ಬೋದು ಅಂತ ನಾನು ಹಾಗೆ ಬದ್ಲಾದೆ. ವಾಚ್ಮೆನ್ ಅವರ ಕುಟುಂಬನ ನೋಡಿದ್ಮೇಲೆನೆ ನಿಮ್ಗೆ ಇವಾಗ ಹೀಗೆ ಅನ್ಸ್ತು. ನಾನು ಎಷ್ಟೋ ವರ್ಷಗಳಿಂದ ಅವ್ರನ್ನ ನೋಡ್ತಾ ಇದ್ದೀನಿ, ಅವರ ಹಾಗೆ ನೀವು ಇರ್ಬೇಕು, ರಾಮು ಹಾಗೆ ನೀವು ಇದ್ರೆ ಚೆನ್ನಾಗಿರ್ತಿತ್ತು ಅಂತ ನಾನು ಆಲೋಚನೆ ಮಾಡಿರ್ಲಿಲ್ವಾ? ನಾನು ಮಾಡಿದ್ದು ತಪ್ಪೆ. ಇನ್ಮುಂದೆ ಈ ರೀತಿ ನಡ್ಕೊಳ್ಳೋದಿಲ್ಲ. ಇನ್ಮುಂದೆ ಈ ರೀತಿ ತಪ್ಪು ನನ್ನಿಂದ ನಡೆಯಲು ಸಾಧ್ಯವೇ ಇಲ್ಲ. ಇನ್ಮುಂದೆ ನಾವಿಬ್ರು ಅನ್ಯೋನ್ಯವಾಗಿ ಜೀವನ ಮಾಡೋಣ. ಅಂದಿನಿಂದ ಕೀರ್ತಿ ಮತ್ತು ರಾಜೇಶ್ ಅನ್ಯೋನ್ಯವಾಗಿ ಪದೇ ಪದೇ ಹಳ್ಳಿಗೆ ಕೂಡ ಹೋಗಿ ಅಲ್ಲಿರುವ ಆಸ್ತಿಯನ್ನು ನೋಡ್ಕೊಂಡು ಸಂತೋಷವಾಗಿ ಜೀವನವನ್ನು ಮಾಡ್ತಾ ಇದ್ರು.